Thank you.
ಇಲ್ಲಿಯವರೆಗೆ ಅಪ್ಪಾಜಿಯವರ ಕನಸುಗಳು ಏನಾಗಿದ್ದು, ಆ ಕನಸುಗಳಿಗೆ ಸಾಕಾರ ರೂಪ ಕೊಡಬೇಕಾದ್ರೆ ನಾವೆಲ್ಲರೂ ಸದ್ಭಕ್ತರು ಯಾವ ರೀತಿ ಕೆಲಸ ಮಾಡ್ಬೇಕಂತಕ್ಕಂಥ ಒಂದು ನುಡಿಗಳನ್ನ ಆಡಿರ್ತಕ್ಕಂಥ ಸನ್ಮಾನ್ಯ ಶಾಸಕರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ ಮಾಜಿ ಸಚಿವರು, ಖ್ಯಾತ ಉದ್ಯಮಿಗಳಾಗಿರ್ತಕ್ಕಂಥ ಮುರುಗೇಶನ ನಿರಾಣಿ ಅವರು ಈ ವೇದಿಕೆ ಕುರಿತು ತಮ್ಮ ಅನಿಸಿಕೆ ನುಡಿಗಳನ್ನ ಆಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಲಿಂಗೈಕ್ಯ ಪೂಜ್ಯ ಶ್ರೀ ಬಂಡಿಗಣಿಯಪ್ಪ ಅವರ ಅಗಲಿಕೆಯ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿರುವಂತ ಎಲ್ಲ ಪೂಜ್ಯ ಶ್ರೀಗಳ ಪಾದಚರಣಗಳಲ್ಲಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ, ಅಪ್ಪಾಜಿಯವರ ಅಭಿಮಾನಿ ಬಂಧು ಬಳಗ ಲಕ್ಷಾಂತರ ಜನ ನಾವಿವತ್ತು ಮುಧೋಳದಿಂದ ಈ ಕಡೆ ಜಮಖಂಡಿಯಿಂದ ಎಲ್ಲ ಹಳ್ಳಿಗಳ ಸುತ್ತಮುತ್ತಲಿಂದ ನೋಡಿದರೆ ದಾರಿಯಲ್ಲಿ ದಾಟಿ ಬರಲಾರದಷ್ಟು ಜನಸ್ತೋಮ, ಅಪಾರ ಜನಸ್ತೋಮವನ್ನು ಹೊಂದಿರುವಂತ ಎಲ್ಲ ಅಪ್ಪಾಜಿಯವರ ಭಕ್ತಾದಿ ವರ್ಗಗಳೇ, ತಾಯಂದಿರೇ ಹಾಗೂ ಪತ್ರಕರ್ತ ಸ್ನೇಹಿತರೆ, ಇವತ್ತು ಬಂಡಿಗಣಿ ಅಪ್ಪಾಜಿಯವರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಅವ್ರಿಗೆ ಎಲ್ಲ ದಾನಗಳಲ್ಲಿ ವಿದ್ಯಾದಾನ, ಅನ್ನದಾನ ಶ್ರೇಷ್ಠ ಅನ್ನುವಂಥದ್ದನ್ನ ನಾವೆಲ್ಲ ಮಾತಾಡ್ತೀವಿ. ಇಡೀ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅನ್ನದಾನವನ್ನು ಮಾಡಿರುವಂತ ಕೀರ್ತಿ ಯಾರಾದರೂ ಸಲ್ಲಿಸಿದ್ರೆ ಅದರ ಅಪ್ಪ ಅವ್ರಿಗೆ ಅನ್ನುವಂಥದ್ದು ನಾವು ಬಹಳ ಹೆಮ್ಮೆಯಿಂದ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅವ್ರ ಕೈಗುಣನ ಏನು ಗೊತ್ತಿಲ್ಲ, ಎಷ್ಟೋ ಜನ ಕೋಟ್ಯಾಂತರ ಜನ ಬಂದ್ರು, ಲಕ್ಷಾಂತರ ಜನ ಬಂದ್ರು ಸಹಿತ ಅವ್ರ ಮನಸ್ಸು ಮಾಡಿದ್ರೆ ಯಾರಿಗೂ ಸಹಿತ ಅವ್ರು ಮಾಡಿ ಹಿಡಿದಿರುವಂತ ಕೆಲಸದಲ್ಲಿ ಊಟ ಇರ್ಲಾರ್ದೆ ಹೋಗಿರುವಂತ ಸನ್ನಿವೇಶ ನಾವೆಲ್ಲಿ ನೋಡೇ ಇಲ್ಲ. ಅಂತ ಯಾರಿಗೂ ಸಹಿತ ಅನ್ನದಾನೇಶ್ವರ ಚಕ್ರವರ್ತಿ ಅನ್ನುವಂತ ಬಿರುದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾರಿಗೂ ಸಿಕ್ಕೇ ಇಲ್ಲ. ಅಂತ ಏನಾದರೂ ಬಿರುದು ಸಿಕ್ಕಿದ್ರೆ ಅಪ್ಪಾಜಿ ಅವ್ರಿಗೆ ಮಾತ್ರ ಅನ್ನುವಂಥ ಮಾತನ್ನ ನಾವೆಲ್ಲರೂ ಅಭಿಮಾನದಿಂದ ಹೇಳ್ಬೇಕಾಗ್ತದೆ. ಇವತ್ತು ಅವ್ರು ಯಾವ ರೀತಿ ಎಲ್ಲ ಭಕ್ತರ ಜೊತೆಗೆ, ಎಲ್ಲ ಗ್ರಾಮಸ್ಥರ ಜೊತೆಗೆ, ಎಲ್ಲ ಸಮಾಜದ ಜೊತೆಗೆ, ಯಾವುದೇ ರಾಜಕೀಯ ಪಕ್ಷದಲ್ಲಿ ಪಕ್ಷಾತೀತವಾಗಿರುವಂತ, ರಾಜಕೀಯ ಜಾತ್ಯತೀತವಾಗಿರುವಂತ ಎಲ್ಲ ಸಮಾಜ ಬಂದವರ ಜೊತೆಗೆ ಒಂದಾಗಿ ಅವ್ರ ಜೊತೆ ಒಡಗೂಡಿ ಈ ಭಾಗದ ಕಲ್ಯಾಣಕ್ಕಾಗಿ ಅವ್ರು ಶ್ರಮಿಸುತ್ತಿರುವಂತ ತಮ್ಗೆಲ್ಲರಿಗೂ ಗೊತ್ತಿರುವಂತದ್ದು. ನಾವ್ ಎಷ್ಟು ಹೇಳಿದ್ರು ಕಡಿಮೆ. ಯಾಕಂದ್ರೆ ತಾವು ಇಲ್ಲೆಲ್ಲ ಇದ್ದಿರುವಂತವ್ರು ಅಪ್ಪಾಜಿ ಅವ್ರು ನಡೆದು ಬಂದಾರಿ, ಅವ್ರು ಯಾವ ರೀತಿ ಎಲ್ಲರ ಒಂದು ಮನಸ್ಸಿನಲ್ಲಿ ಉಳಿದಿದ್ದಾರೆ ಅನ್ನುವಂಥದ್ದನ್ನ ನೋಡಿದ್ರೆ ನಾವು ಪೂಜ್ಯ ಶ್ರೀ ಲಿಂಗೈಕ್ಯ ಸಿದ್ದೇಶ್ವರ ಅಪ್ಪಾಜಿ ಅವ್ರನ್ನ ನೆನಪು ಮಾಡ್ಕೋತೀವಿ. ಅವರು ಲಿಂಗೈಕ್ಯ ಆದಾಗ 25 ಲಕ್ಷ ಜನ ಸೇರಿದ್ರು. ಯಾವುದೇ ರೀತಿಯಾದ ಸಣ್ಣ ಪುಟ್ಟ ಘಟನೆಗಳಾಗ್ಲಾರ್ದೇನೆ ಅಂತ್ಯಕ್ರಿಯೆ ಆಯ್ತು. ಅದೇ ಇವತ್ತು ಪೂಜ್ಯ ಶ್ರೀ ಬಂಡಿಗಣಿ ಅಪ್ಪಾಜಿ ಅವರ ಅಂತ್ಯಕ್ರಿಯೆ ನಡೀತಾ ಇರುವಂತದ್ದನ್ನು ನಾವು ಕಣ್ಣಾರೆ ನೋಡ್ತಾ ಇದೀವಿ ಅನ್ನೋದನ್ನ ಹೇಳ್ಬೋದು. ಈ ರೀತಿ ಆಗ್ಬೇಕಾಗಿತ್ತಂದ್ರೆ ಯಾವುದೇ ಒಬ್ಬ ಪ್ರಧಾನಮಂತ್ರಿಗೆ, ಯಾವುದೇ ಒಬ್ಬ ಮುಖ್ಯಮಂತ್ರಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಪೂಜ್ಯರ ಒಂದು ಏನು ಅವ್ರ ಕಡೆ ಶಕ್ತಿ ಇತ್ತು, ಆ ಶಕ್ತಿ ಹಿನ್ನೆಲೆಯಲ್ಲಿ ಇವತ್ತಿಂತ ಜನಸ್ತೋಮ ನಾವು ಎಂತ ಕೆಲಸಗಳಿದ್ರು ಸಹಿತ ಬಿಟ್ಟು ಪೂಜ್ಯರ ಒಂದು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿರುವಂತದ್ದು ನೋಡಿದ್ರೆ ಅಂತ ಪೂಜ್ಯ ಶ್ರೀಗಳು ಮತ್ತೊಮ್ಮೆ ಪ್ರತಿ ಗ್ರಾಮದಲ್ಲಿ ಹುಟ್ಟಿ ಬರಬೇಕು. ಇವತ್ತಿರುವಂತ ಎಲ್ಲ ಏನು ಕೆಟ್ಟ ಚಟಗಳಿಂದ ದೂರಿರುವಂತ ಆಶೀರ್ವಾದ ಅವ್ರಿಗೆ ಆಗ್ಬೇಕು ಎಲ್ಲರಿಗೂ. ಅವ್ರು ಮತ್ತೆ ಈ ಸಮಾಜ, ಈ ದೇಶ ಮತ್ತೆ ಒಂದು ಉನ್ನತ ಸ್ಥಾನಕ್ಕೆ ಬರುವಂತ ಒಂದು ಆಶೀರ್ವಾದ. ಯಾವ ರೀತಿ ಶ್ರೀಕೃಷ್ಣ ಪರಮಾತ್ಮ ಬೇರೆ ಬೇರೆ, ಶ್ರೀರಾಮಚಂದ್ರ ಬೇರೆ ಬೇರೆ ರೂಪದಲ್ಲಿ ಅವ್ರೇನು ಹುಟ್ಟು ಬಂದ್ರು, ಈ ಭಾಗದಲ್ಲಿ ಮತ್ತೆ ಅವರು ಒಂದು ಬೇರೆ ರೂಪದಲ್ಲಿ ಹುಟ್ಟು ಬಂದು ಈ ಜನಕಲ್ಯಾಣ ಮಾಡಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಟ್ಟು, ಇವತ್ತು ಎಲ್ಲ ಭಕ್ತಾದಿಗಳು, ಲಕ್ಷಾಂತರ ಜನ ಭಕ್ತಾದಿಗಳು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಸುತ್ತಮುತ್ತಲಿರುವಂತಹ ಎಲ್ಲ ರಾಜ್ಯಗಳಲ್ಲಿಯೂ ಅವರೇನು ಭಕ್ತಾದಿಗಳಿದ್ದಾರೆ. ಅವ್ರಿಗೆ ಆಗಿರುವಂತಹ ನೋವು ಮತ್ತು ಅವ್ರ ಕುಟುಂಬಕ್ಕೆ, ಅವರ ಅಭಿಮಾನಿಗಳಾಗಿರುವಂತಹ ದುಃಖವನ್ನ ತೃಪ್ತಿ ತರುವಂತ ಒಂದು ಭಗವಂತ ಅವ್ರಿಗೊಂದು ಶಕ್ತಿ ಕೊಡ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಇಲ್ಲಿ ಉಪಸ್ಥಿತಿರುವಂತ ಎಲ್ಲ ತಾಯಂದಿರಿಗೆ ತಮಗೆ ಒಂದು ಕೋಟಿ ಕೋಟಿ ನಮನ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಇಲ್ಲಿವರೆಗೆ ವ್ಯಸನ ಮುಕ್ತ ಸಮಾಜ ಮತ್ತು ಸಾಮಾಜಿಕ ಕಾರ್ಯಗಳನ್ನ ಸ್ಮರಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಮುರುಗೇಶನ ನಿರಾಣಿ ಅವರಿಗೆ ಧನ್ಯವಾದಗಳು. ಈಗ ಸಂಗಮೇಶನ ನಿರಾಣಿ ಅವರು ಈ ವೇದಿಕೆ ಕುರಿತು ಒಂದೆರಡು ಅನಿಸಿಕೆ ನುಡಿಗಳನ್ನ ಆಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.